ಏನಿದೆ ಅದು ಬೋಗಸ್ ಇದೆ, ಯಾವುದೇ ವೈಜ್ಞಾನಿಕ ಹಿನ್ನೆಲೆ ಇಲ್ಲ, ಅದಕ್ಕೆ ಇವರಿಗೆ ಮಾರಾಟ ಮಾಡ್ಲಿಕ್ಕೆ ಬಿಡಬಾರ್ದು ಅಂದ್ಬಿಟ್ಟು ಛೀಮಾರಿ ಹಾಕಿದ್ದಾರೆ. ಅವರು ಬಾಬಾ ರಾಮದೇವ್ ಅವರು ಹೋಗಿ ಸುಪ್ರೀಂ ಕೋರ್ಟ್ನಲ್ಲಿ ಕ್ಷಮಾಪಣೆ ಕೇಳಿದ್ದಾರೆ ಅವರು. ಸೊ ಅವರು ಚೋರ್ ಗುರು ಇಲ್ಲಿ ನಾ ಹೇಳಕ್ ಆಗಲ್ಲಪ್ಪ, ಆಗ್ಲೇ ಎರಡು ನೋಟಿಸ್ ಬಂದದ ನನಗೆ. ಅಂದ್ರೆ ಇದು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಬಹಳ ಹೆಮ್ಮೆಯಿಂದ ಅವ್ರು ಓಡಾಡ್ತಾರೆ, ಏನು ಮಾಡ್ಲಾರ್ದೆ. ನೀವೆಲ್ಲ ನಮ್ಮ ಕಾಂಗ್ರೆಸ್ ನಾಯಕರಿದ್ದೀರಾ, ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರಿದ್ದೀರಾ. ಹಿಂದಿನ ಯು ಪಿ ಎ ಸರ್ಕಾರ ಇರ್ಬೋದು, ಹತ್ತು ವರ್ಷದ ಯು ಪಿ ಎ ಸರ್ಕಾರ ಇರ್ಬೋದು, ಹಿಂದಿನ ಐದು ವರ್ಷದ ಅವಧಿ ಕಾಂಗ್ರೆಸ್ ಸರ್ಕಾರ ಇರ್ಬೋದು, ಮಾನ್ಯ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಅವಧಿನಲ್ಲಿ, ಅಥವಾ ಇವಾಗ ಕಳೆದ ಹತ್ತು ತಿಂಗಳಲ್ಲಿ ನಾವು ನಮ್ಮ ಕಾರ್ಯಕರ್ತರಿಗಾಗಿರ್ಬೋದು, ಮುಖಂಡರಿಗಿರ್ಬೋದು, ಯಾವುದೇ ಮುಜುಗರ ಪರಿಸ್ಥಿತಿ ಎದುರಾಗುವಂತೆ ನಾವು ಮಾಡಿಲ್ಲ. ನೀವು ಹೆಮ್ಮೆಯಿಂದ ಎದೆ ತಟ್ಟಿ ಮತದಾರರ ಹತ್ರ ಹೋಗಿ ಅವರ ಬಾಗಿಲು ಬಡ್ದು ನೀವು ಕೇಳ್ಬೋದು, ದಯವಿಟ್ಟು ತಮ್ಮ ಮತದ ಆಶೀರ್ವಾದ ನಮಗೆ ಕೊಡಿ, ನಿಮ್ಗೆ ಮ- ನಿಮ್ಮ ಮತ ನಮ್ಮ ಹಕ್ಕು ಅಂತ ತಾವು ಕೇಳ್ಬೋದು. ಬಿಜೆಪಿ ಅವ್ರು ಕೇಳಲಿಕ್ಕೆ ಆಗೋದಿಲ್ಲ, ಏನು ಮಾಡಿಲ್ಲ ಅವರು. ನಾವು ಹೋಗಿ ಜನರ ಹತ್ರ ಕೇಳ್ಬೋದು, ನಾವು ದುಡ್ದಿದೀವಿ, ನಮ್ಮ ದುಡಿಮೆಗೆ ಪಗಾರ ಕೊಡ್ರಿ ಅಂತ ಹೋಗಿ ಕೇಳ್ಬೋದು ನಾವು.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.